ಈ ದೇವೇಗೌಡನ ದರ್ಪದ ಮಾತಿಗೆ ದಿಕ್ಕು ತಪ್ಪಿ ತತ್ತರಿಸಿ ಹೋಗಬೇಕು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು. ಅಂದಾಗ ಈ ಗೌಡನ ದೊಡ್ಡಿನ ದರ್ಬಾರದ ಮುಂದೆ ಯಾವನಾದರೂ ತಲೆ ಎತ್ತಿ ಅದು ಒಪ್ಪಿಸಿ ಬಂದರೆ ಆ ಎದುರಾಯ ತಲೆ ಬುರುಡೆಯನ್ನು ನನ್ನ ಬಂದೂಕಿನ ಬಾಯಿಗೆ ಎಡೆ ಮಾಡಿ ರಕ್ತದ ಕಾರಂಜಿಯನ್ನು ಕಡಲಿನಂತೆ ಹರಿಸದಿದ್ದರೆ ನನ್ನ ಹೆಸರು ಗೌಡನೆಂದು ಗೌರವದಿಂದ ಮೆರೆ ಗರತಿಯರ ಶೀಲವನ್ನು ಹರಿದು ತಿನ್ನುವ ಗರ್ವದ ಗೌಡ ದೇವೇಗೌಡನಲ್ಲ.
ಅಣ್ಣ, ಬಡವರನ್ನು ಬಡೆದು ಬಂಡವಾಳದ ಬಂಟರನ್ಸಿಕೊಂಡಿರುವ ಈ ಗೌಡನ ಮನೆತನದ ಮೇಲೆ ಯಾವನಾದರೂ ಕಿಡಿಗೇಡಿ ಕೆಚ್ಚು ಬಂದರೆ ಒತ್ತಡದ ಕೊಚ್ಚಿ ಹಾಕಿ ಶಿಕ್ಷೆಯಂತೆ ಮೆರೆಯುವುದಲ್ಲವೇ ಈ ಗೌಡರ ಕಾರ್ಯ.
ಕಾರ್ಯ ಹೇ ದೇವರಾಜ್, ಈ ದೈತ್ಯ ಗುಣದ ದೇವೇಗೌಡನ ಗುಣ ಆ ದರಿದ್ರ ಜನತೆಗೆ ಏನು ಗೊತ್ತು? ಈ ಗೌಡರಿಗೆ ಗುಲಾಮರಾಗಿ ನನ್ನ ಪಾದಕ್ಕೆ ಸಲಾ ಮಾಡುತ್ತಾ ಬಿದ್ದರೆ ಆ ಬಡಪಾಯಿಗಳ ಪ್ರಾಣ ಪಾವನವಾಗುವುದು. ಇಲ್ಲ ಕೀಲಾಡಿ ನಾವೇ ಎಂದು ಬಲಾಢ್ಯ ತೋರಿಸಲು ಬಂದರೆ ಗಲಾಟೆ ಮಾಡದ ಗಪ್ಚೆಪ್ಪಾಗಿ ಕಳಿಸಿಬಿಡೋಣ ಆ ಗಗನ ಯಾತ್ರೆಗೆ.
ಹಣ ಅದಕ್ಕಂತೆ ಅಣ್ಣ, ಮೊನ್ನೆ ನಿಂಗಪ್ಪನ ತಲೆಗರಾಡಿ ವೀರಪ್ಪನ ವೀರತ್ವ ತೋರಿಸಲು ಬಂದ ಆ ಬೇಡ ಭದ್ರನನ್ನು ಆ ಡಗಲಿನಲ್ಲೇ ಕೊಲೆ ಮಾಡಿದೆ. ನರಸತ್ತ ಚಂಡರಂತೆ ನೋಡುತ್ತಿದ್ದ ಜನ ಒಬ್ಬರು ಬಂದು ತಡೆಯಲಿಲ್ಲ ಈ ನಿನ್ನ ತಮ್ಮ ದೇವರಾಜನನ್ನು.
ತಡೆಯುವುದು ಅಷ್ಟೇ ಅಲ್ಲ ದೇವರಾಜ್, ನಿನ್ನ ಬಗ್ಗೆ ಯಾವ ಅಧಿಕಾರಿಗಳ ಹತ್ತಿರ ಆದರೂ ಸುಳಿವು ಕೊಟ್ಟರೆ ಸುಳಿದಾಡಲು ಸಹ ಜಾಗ ಇರುವುದಿಲ್ಲ ಈ ಗೌಡನ ಅಂಡರ್ನಲ್ಲಿ. ನಾನು ಮಾಡಿದ್ದೇ ಮಾರ್ಗವೆಂದು ನನ್ನ ಹಾದಿಯಲ್ಲಿ ನಡೆದು ಬಂದರೆ ಸರಿ, ಇರದಿದ್ದರೆ ನನ್ನ ಕಪಟತನದ ಕುತಂತ್ರಕ್ಕೆ ಸಿಲುಕಿಸಿ ಕರಾಳ ರಾತ್ರಿಯನ್ನು ತಂದು ತೋರಿಸದ ಬಿಡಲಲ್ಲ ಆ ಬಡಪಾಯಿಗಳಿಗೆ ಮನದಾರಿ.
ಹೌದಣ್ಣ, ಎದರಿದರೆ ಎದರಿಸುವ ಜನ, ಎದ್ದು ನಿಂತರೆ ತಿರುಗಿ ಹೋಗುವ ಜನ ತುಂಬಿ ತುಳುಕುತ್ತಿರುವ ಈ ಸಮಾಜದಲ್ಲಿ ನಾವೇಕೆ ಸಂಪನ್ನರಾಗಿ ಬಾಳಬೇಕು? ನಮ್ಮ ಸೇಡಿಗೆ ಸವಾಲಾಕಿ ಎದೆಯೊಪ್ಪಿಸಿ ಕ್ಷಣ ಕ್ಷಣಕ್ಕೂ ಕಿಡಿಕಾರುವ ಆ ಕಡುವೈರಿಯ ಎದೆಯನ್ನು ಬಗೆದು ಬಂಟರಾಗಿ ಬಾಳಬೇಕು ಈ ಬಲ್ಗ ಸಮಾಜದಲ್ಲಿ.
Correct Devaraj, correct. ಅನ್ನ ಇಲ್ಲದವರಿಗೆ ಅನ್ನ ಹಾಕಿ, ದುಡ್ಡು ಇಲ್ಲದವರಿಗೆ ದುಡ್ಡು ಕೊಟ್ಟು, ಕಷ್ಟದಲ್ಲಿರುವವರಿಗೆ ಕರುಣೆ ತೋರಿ ಕಾಪಾಡಿಕೊಂಡು ಬಂದ ಈ ದೇವೇಗೌಡನ ಮನೆತನದ ಮೇಲೆ ಯಾವುದಾದರೂ ಬೀದಿ ನಾಯಿ ಬಹು ಎಂದು ಬೊಗಳಲು ಬಂದರೆ ಅದಕ್ಕೆ ಮಪ್ಪು ಇಡಿಸಿ ಮರಣ ಪತ್ರ ಕೊಟ್ಟು ಕಳಿಸುವುದೇ ಈ ದೇವೇಗೌಡನ ಕೆಪಾಸಿಟಿ.
ಯಪ್ಪ ದೇವೇ ದೇವ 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 ದೇವದ ಗೌಡ್ರ ದೇವೇಗೌಡ್ರ ಬಿದ್ದಿನೋಯಪ್ಪ ನಿಮ್ ಪಾದಕ್ಕ.
ಇದೇನು ಮುರುಗ, ಸಾಲವನ್ನು ವಸೂಲಿ ಮಾಡಿಕೊಂಡು ಬರ್ತೇನೆಂದು ಹೋದ ನೀನು ಯಾವುದೋ ಒಂದು ದೊಡ್ಡ ಸೂಲ ಹೊತ್ತು ಬಂದಂತೆ ಕಾಣುತ್ತದೆ ಅಲ್ಲ?
ಅಲ್ರಿ ಸುಲಭ ಹೊತ್ಕೊಂಡ್ ಬರೋದಷ್ಟ ಅಲ್ರಿ ಗೌಡ್ರ, ಅದೇ ನೀವೇ ಬಾರಿ ಬಂದೋಬಸ್ತ್ ಮಾಡಿ ಆ ಧರ್ಮನ ಮನೆ ಮುಂದೆ ನಮ್ಮ ಗೌಡ್ರ ಸಾಲ ಕೊಡ್ತೀಯೋ ಇಲ್ಲ ಮನೆ ಬೀಗ ಹಾಕ್ಲು ಅಂತೇಳಿ ಹೆದರಿಸಿ ಮನೆಗೆ ಸಾಮಾನ ಹೊರಗೆ ಹಾಕಿ ಕಟ್ಟಿದ್ರಿ. ಆ ಬಾ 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 ಎಲ್ಲಿಂದ ಬಂದ ನೋಡ್ರಿ ಅವ ಕಳ್ಳಿ ಕಟ್ಟಿಗೆ ಇದ್ದಾಗ ಅದನ್ರಿ ಆ ಶಂಕ್ರ.
ಶಂಕರ ಯಾವ ಶಂಕರ ಮುರುಗ?
ಅಪ್ಪ ಅವನ ರೀ ಅಪ್ಪ ಶಿವನ್ ತಮ್ಮ ಶಂಕರ ಬಂದವನ. ಲೇ ಮುರುಗ, ಮಳೆ ಇಲ್ಲ ಬೆಳೆ ಇಲ್ಲ, ರೈತರ ಸಾಲ ಕೊಡಂದ್ರೆ ಎಲ್ಲಿಂದ ಕೊಡ್ಬೇಕ್ಲಿ ಅಂತೇಳಿ ಬೈದಾಡಿ ಬಡಕ ಬಂದ್ರಿ ಮಂಗ್ಯ.
ಏನು ಒಂದು ಹೊತ್ತಿನ ಕೂಲಿಗೂ ಗತಿ ಇಲ್ಲದೆ ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡಿ ತಿರುಗು ತಿನ್ನುವ ಆ ತಿರುಕನಲ್ಲ ಮಗ ನಿನ್ನ ಮೇಲೆ ಕೈ ಮಾಡಲು ಬಂದನೆ.
ಕೈ ಮಾಡೋದಲ್ಲ ಬಾಯಪ್ಪ ಪರಮಾತ್ಮ, ನಾನೇನಾರ ಇನ್ನೊಂದ್ ಸ್ವಲ್ಪ ಅಲ್ಲೇ ನಿಂತ್ಕೊಂಡಿದ್ನಂದ್ರ ನನ್ನ ಕಾಲ ಸಹಿತಗೆ ಮುರಿದು ಕಳ್ಸದ ಮಂಗ್ಯ. ಅಲ್ರಿ ಅಗದಿ ಒಂದು ನಮೂನೆ ಕಂಡೋರಲ್ದಾಗ ಮೇಲೆ ನಮ್ಮೂರ ದ್ಯಾಮ ಕ್ವಾಣದಂಗ ಏನ್ರಿ ಆ ಶಂಕ್ರ.
ಕೋಣ ಮುರುಗ, ಕಂಡವರ ಹೊಲದಲ್ಲಿ ಮೇದು ಕೊಬ್ಬೇರಿದ ಕೋಣ ಕೊನೆಗೊಂದು ದಿನ ಸುಣ್ಣದ ನೀರನ್ನು ಕುಡಿದು ಗಟ ಕಳಿಸಿಕೊಳ್ಳುವುದು. ಅದರಂತೆ ನಮ್ಮ ಮನೆ ಅನ್ನವನುಂಡು ನಮಗೆ ಮೆಂಡಗಾರಿಕೆ ಮಾತುಗಳನ್ನಾಡಲು ಬಂದರೆ ಆ ಶಂಕರನ ರುಂಡವನ್ನು ಕತ್ತರಿಸಿ ಮೊಂಡವನ್ನು ಬೇರ್ಪಡಿಸಿ ಬಿಡೋಣ.
ಬೇಡ ದೇವರಾಜ್, ಬೇಡ. ಆ ಬಡಪಾಯಿಗಳನ್ನು ಇಷ್ಟು ಬೇಗನೆ ಸಾಯಿಸುವುದು ತರವಲ್ಲ. ಯಾಕೆಂದರೆ ಹಿಂದೆ ಅವರ ತಂದೆ ನಲವತ್ತು ಎಕರೆ ಆಸ್ತಿಯನ್ನು ನಮ್ಮ ಕಬ್ಜದಲ್ಲಿ ಬಿಟ್ಟು ಸತ್ತು ಹೋಗಿದ್ದಾನೆ. ಅದು ಅಲ್ಲದೆ ಆ ಆಸ್ತಿ ಸಹಿತ ಆ ಭಿಕಾರಿ ಶಿವನ ಹೆಸರಿನಲ್ಲಿದೆ. ಅದಕ್ಕೆ ಹೇಗಾದರೂ ಮಾಡಿ ಅವನ ಸಹಿ ಹಾಕಿಸಿಕೊಂಡು ಆ ನಂತರ ಎತ್ತಿ ಹಾಕೋಣ ಪಕ್ಷಿಗಳನ್ನು.
ಅಣ್ಣ, ಆ ಬಡ ಭಿಕಾರಿಗಳಿಂದ ಸಹಿ ಹಾಕಿಸಿಕೊಳ್ಳುವುದು ಎಷ್ಟೊತ್ತಿನ ಮಾತು. ಈಗಲೇ ಈ ನಿನ್ನ ಸಹೋದರನಿಗೆ ಒಂದು ಮಾತು ಹೇಳಿದರೆ ಸಾಕು, ನೇರವಾಗಿ ಆ ಶಿವಶಂಕರನ ಮನೆಗೆ ಹೋಗಿ ಒತ್ತು ಎಳೆದುಕೊಂಡು ಬಂದು ಕೈ ಹಾಕಿಸಿಕೊಳ್ಳುತ್ತೇನೆ.
ನೋಡು ದೇವರಾಜ್, ಬೆಣ್ಣೆಗೆ ಬೆಂಕಿ ಕಾವು ಕೊಟ್ಟಾಗಲೇ ಅದು ಕರಗಿ ತುಪ್ಪವಾಗುವುದು. ಅದರಂತೆ ಸಾಲದ ಮೇಲೆ ಸಾಲ ಹಾಕಿ ಗುಡ್ಡದ ಎತ್ತರಕ್ಕೆ ಬೆಳೆಸಿ ನುಂಗಲಾರದ ತುತ್ತಾಗಿ ಸಾಯುವುದಕ್ಕೆ ಸಿದ್ಧರಾಗಿ ನಿಂತಿರುವಾಗ ಅದು ಒಂದು ಹತ್ತು ಎಕರೆ ಆಸ್ತಿಯನ್ನು ನಮ್ಮಂತೆ ಮಾಡಿಕೊಂಡು ಬೀದಿ ಬಿಕಾರಿಗಳಂತೆ ಅಲೆದಾಡಿಸಿದಾಗಲೇ ಈ ಗೌಡನ ಆತ್ಮಕ್ಕೆ ಶಾಂತಿ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ತೆಗೆದುಕೋ ದೇವರಾಜ್.
ಆಯ್ತಣ್ಣ, ನೀ ಹೇಳಿದಂತೆ ನಾನು ತಾಳಿಕೊಂಡು ಹೋಗುತ್ತೇನೆ. ಆದರೆ ನನ್ನ ತಾಳ್ಮೆಯನ್ನು ಪರೀಕ್ಷಿಸಲು ಬಂದರ ತಾಳಿಕೊಂಡ ನನ್ನ ತಾಳ್ಮೆ ಕತ್ತಲವನ್ನು ಕಡಿವೆ. ಮುಂದೆ ಹಿಡಿಯಲು ಬಂದರ ಇದೇ ನನ್ನ ಗನ್ನಿನಿಂದ ಸುಟ್ಟು ಗಡಿಪಾರು ಮಾಡುವೆ ಆ ಗಾಂಡಿಗರನ್ನು.
ಯಪ್ಪ ದೇವರಾಜಪ್ಪರ, ಅಲ್ರಿ ನಿಮಗೊಂದ್ ಸ್ವಲ್ಪ ಮೇಲ್ ಬುದ್ಧಿ ಕಡಿಮೆ ಐತ್ರಿ. ಯಾಕಂದ್ರ ನಿಮ್ಮ ಅಣ್ಣರ್ಕಿನ ಸಣ್ಣರ ಅದಿರಿ ನೀವ. ಬರೇ ಸಣ್ಣ ಬುದ್ಧಿನ ಓಡಿಸಿ ಅಪಾಯಕ್ ಹೋಗ್ಬೇಡ್ರಿ. ದೊಡ್ಡ ಗೌಡ್ರ ಹೆಂಗ ಹೇಳ್ತಾರ ಹಂಗ ನಡ್ದು ಬಿಡ್ರಲ್ಲ, ಹೌದಲ್ರಿ ಗೌಡ್ರ?
ಹೌದು ದೇವರಾಜ್, ಹೌದು. ಸುತ್ತು ಹತ್ತಾರು ಹಳ್ಳಿಯ ರೈತರ ಆಸ್ತಿ ಪತ್ರ ನಮ್ಮ ಕೈಯಲ್ಲಿ ಸಿಕ್ಕಿದೆ ಅಂದಾಗ ಯಾರ ಆಸ್ತಿಯನ್ನು ಹೇಗೆ ಒಡೆಯಬೇಕೆನ್ನುವುದು ನಿನಗೆ ತಿಳಿಯದು. ಮಾತಿನಲ್ಲಿ ಮರಳು ಮಾಡಿ ಹಣದಲ್ಲಿ ಹಾಸಿಗೆ ಹಾಸಿ ಗುಣದಲ್ಲಿ ದೊಡ್ಡವರಂತೆ ಕಂಡು ಕೊನೆಗೆ ಅವರ ಮನಕ್ಕೆ ಹಚ್ಚಬೇಕು ಮುಳ್ಳಿನ ಬೇಲಿಯನ್ನು. ಅಂದಾಗ ನಾವು ಮಾಡುವ ಕಾರ್ಯ ಸಫಲವಾಗುವುದು ಸಾಧ್ಯ.
ಯಪ್ಪ ಗೌಡ್ರ, ಬರೇ ಮಾತಿನಾಗ ಕಾರ್ಯ ಮುಗ್ಸೋದ್ ಬ್ಯಾಡ್ರಿ. ಅದ ಏನು ಅನ್ನೋದು ಮೊದಲು ಮಾಡಿ ಆ ನಂತರ ಮಾತಾಡ್ಕೊಂತ ನಿಂದ್ರನಂತ ಬರ್ರಿ. ಮೊದಲ ಆ ತೋಟದ ಮನೆಗೆ ಹೋಗಿ ಎಲ್ಲ ಸಿದ್ಧ ಮಾಡಿ ಇಟ್ಟು ಬಿಟ್ಟಿನಿ. ನನ್ನ ತದ ಮೇಲೆ ಹಾಕಿ ಬಿಡ ಬರ್ರಿ ಗೌಡ್ರ.
ನಡಿಮುರ್ಗ ಹೋಗೋಣ. ಹಕ್ಕಿಗಳ ಹಾರಾಟವನ್ನು ಕಾಣದೆ ಬಹಳ ದಿನವಾಯಿತು. ಅದರೊಡನೆ ಹಾಡಿ ಕುಣಿದು ಮಜಾ ಮಾಡೋಣ.